ಕಂಪ್ಯೂಟರ್ ಸೈನ್ಸ್ ಓದಿ ಕೃಷಿಯಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನುವ ಹಂಬಲ ಹೊಂದಿದ್ದ. ಆದರೆ ಕೃಷಿ ಮಾಡೋಕೆ ಆ ಯುವಕನ ಬಳಿ ಜಮೀನಿರಲಿಲ್ಲ. ಹೀಗಿದ್ದು ಆ ಯುವಕ ಕಾಶ್ಮೀರದಲ್ಲಿ ಬೆಳೆಯುವ ಏಕೈಕ ಬೆಳೆಯನ್ನ ರಾಜ್ಯದಲ್ಲಿ ಬೆಳೆಯುವ ಮೂಲಕ ಅಚ್ಚರಿ ಮೂಡಿಸಿದ್ದಾನೆ.
ಬಯಲು ಸೀಮೆಯಲ್ಲಿ ಅರಳಿದ ಕಾಶ್ಮೀರ ಕೇಸರಿ. ಹವಾನಿಯಂತ್ರಿತ ಕೊಠಡಿಯಲ್ಲೇ ಕೇಸರಿ ಬೆಳೆದ ಕೃಷಿಕ. ನೋಡೋಕೆ ಥೇಟ್ ಈರುಳ್ಳಿ ತರ ಕಾಣೋ ಕೇಸರಿ ಗಡ್ಡೆಗಳು. ಕೋಣೆಯಲ್ಲಿ ಹವಾಮಾನ ಸೃಷ್ಟಿಸಿ ಕೇಸರಿ ಬೆಳೆದಿರೋ ಯುವಕ. ಹೌದು, ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ಮಾರುತಿ ನಗರದ ಇಪ್ಪತ್ನಾಲ್ಕು ವರ್ಷದ ಯುವಕ ಪವನ್ ತಮ್ಮ ಮನೆಯಲ್ಲಿಯೇ ಕಾಶ್ಮೀರದ ಹವಾಮಾನವನ್ನ ಸೃಷ್ಟಿ ಮಾಡಿ ಕೇಸರಿ ಬೆಳೆದು ಯಶಸ್ವಿಯಾಗಿದ್ದಾರೆ. ಅಂದಹಾಗೆ ಈ ಕೇಸರಿ ಗಡ್ಡೆ ವರ್ಷದಲ್ಲಿ ಒಮ್ಮೆ ಮಾತ್ರ ಹೂವು ಬಿಡುತ್ತೆ. ಅದು ಅಕ್ಟೋಬರ್ ಕೊನೆಯ ವಾರದಿಂದ ನವೆಂಬರ್ ಮೊದಲ ವಾರದವರೆಗೆ ಮಾತ್ರ. ಬಳಿಕ ವಾರದಲ್ಲಿ ಹೂ ಖಾಲಿಯಾದ್ರೆ ಮತ್ತೆ ಕೇಸರಿ ಹೂ ಬರೋದು ಮುಂದಿನ ವರ್ಷಕ್ಕೆ. ಏಪ್ರಿಲ್ ತಿಂಗಳಿನಲ್ಲಿ ಕೇಸರಿ ಗಡ್ಡೆಯನ್ನ ನಾಟಿ ಮಾಡಲಾಗುತ್ತೆ. ಅದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೊಳಕೆ ಬಿಡಲು ಶುರು ಮಾಡಿ ಅಕ್ಟೋಬರ್ ನವೆಂಬರ್ ತಿಂಗಳಿನಲ್ಲಿ ಹೂ ಬಿಡುತ್ತೆ. ಹೂ ಬಿಟ್ಟಾಗ ಹೂವಿನಿಂದ ಶಲಾಖೆಯ ರೂಪದಲ್ಲಿ ಕೇಸರಿ ಹೊರಗಡೆ ಬರುತ್ತೆ. ಅವುಗಳನ್ನ ಹೂಗಳಿಂದ ಬೇರ್ಪಡಿಸಿ ಸಂಗ್ರಹಿಸಲಾಗುತ್ತದೆ.
ಜಸ್ಟ್ ನಾನು ನನ್ನ ಸ್ನೇಹಿತರೆಲ್ಲ ಕಾಶ್ಮೀರಲ್ಲಿದ್ದಾರೆ, ಫ್ರೆಂಡ್ಸ್ ಎಲ್ಲ, ಅವರೆಲ್ಲ ಏ ಬೆಳೀತಾರೆ ಅಲ್ಲಿ ಕಾಶ್ಮೀರಲ್ಲಿ, ಅವ್ರ ತಂದೆ ಅವರೆಲ್ಲ. ಅದು ಹೇಗೆ ಬೆಳೆಯೋದು ಅಂತ ಎಲ್ಲ ಕ್ಯೂರಿಯಾಸಿಟಿ ಇತ್ತು. ಅದರಿಂದ ಅವ್ರನ್ನೇ ಕೇಳಿ ಹೇಗೆ ಬೆಳೆಯೋದು ಅಂತ ಎಲ್ಲ ಕೇಳಿಕೊಂಡು ಅವ್ರ ಹತ್ರನೇ ಕ್ಲಾಸ್ ತೊಗೊಂಡು ಸ್ಟಾರ್ಟ್ ಮಾಡಿದ್ದೀನಿ. ವರ್ಷಕ್ಕೆ ಒಂದು ನಾನು ಹಾಕಿರೋದು ಐವತ್ತು ಕೆ ಜಿ. ಐವತ್ತು ಕೆ ಜಿಯಲ್ಲಿ ಒಂದು ಐವತ್ತರಿಂದ ಅರವತ್ತು ಗ್ರಾಮ್ ಬರುತ್ತೆ. ನಮಗೆ ಒಂದು ಗ್ರಾಮ್ ಬಂದು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿ ಇದೆ.
ಕೃಷಿಯಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೊರಟ ಪವನ್ಗೆ ಜಮೀನಿರ್ಲಿಲ್ಲ. ಜಮೀನಿಲ್ಲದಿದ್ರೆ ಏನು ಅಂತ ತಮ್ಮ ಮನೆಯ ಒಂದು ಕೋಣೆಯಲ್ಲಿ ಕಾಶ್ಮೀರ ಹವಾಮಾನ ಸೃಷ್ಟಿಸಿ ಕಬ್ಬಿಣದ ರಾಡ್ಗಳನ್ನ ಇಟ್ಟು ನಲವತ್ತೈದು ಕೆಜಿ ಕೇಸರಿ ಗಡ್ಡೆಗಳನ್ನ ತಂದು ಬೆಳೆದಿದ್ದಾರೆ. ಐದರಿಂದ ಏಳು ವರ್ಷದವರೆಗೆ ಕೇಸರಿ ಗಡ್ಡೆ ಹೂಗಳನ್ನ ಬಿಡುತ್ತೆ. ಇದರಿಂದ ರೈತರಿಗೆ ಲಾಭವೂ ಸಿಗುತ್ತೆ. ಅಲ್ಲದೆ ಕ್ಯಾನ್ಸರ್ಗೆ ಔಷಧೀಯ ಗುಣಗಳನ್ನ ಹೊಂದಿರೋ ಅಂಶಗಳು ಈ ಕೇಸರಿಯಲ್ಲಿದ್ದು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಡಿಮ್ಯಾಂಡ್ ಇದೆ. ಯುವಕ ಪವನ್ ಕೇಸರಿ ಕೃಷಿಗೆ ಮನೆಯವರ ಸಾಥ್ ಕೂಡ ಸಾಕಷ್ಟಿದೆಯಂತೆ.
ಅಂತ ಖರ್ಚು ಎಲ್ಲನೂ ಅಲ್ಲಿ ನಾವು ಜೊತೆ ಜೊತೆಯಲ್ಲಿ ನೋಡೋಣ ಏನೇನು ಮಾಡ್ತಿದ್ರು ಹೋಗ್ತಾ ಇರ್ತೀವಿ. ಹೋಗ್ತಾ ಹೋಗ್ತಾ ನಾವು ಸ್ವಲ್ಪ ಕಲಿತಾ ಇದ್ದೀವಿ. ಜೊತೆಯಲ್ಲಿ ಹೂವು ಎಲ್ಲ ಬಿಡಿಸ್ಕೊಡೋದು, ಗಡ್ಡೆ ಎಲ್ಲ ಜೋಡಿಸ್ಕೊಡೋದು ಅಂತ ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಮಾಡ್ತಾ ಇರ್ತೀವಿ. ಸಂತೋಷ ಆಗ್ತಾಯಿದೆ. ಅದರ ಉತ್ತಮ ಬೆಳೆ ಬಂದರೆ ಅಂತೂ ನಮ್ಮ ಎಲ್ಲ ರೈತರಿಗೆ ಮತ್ತು ಯಾರ್ಯಾರು ಜ ಚಿಕ್ಕ ಸ್ಥಳ ಇರುತ್ತೋ ಎಲ್ಲರೂ ಬೆಳೆದು ನಮ್ಮ ಬಯಲುಸೀಮೆಯಲ್ಲೂ ಸಹ ಕಾಶ್ಮೀರದ ಕೇಸರಿಯನ್ನು ಬೆಳೀಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ನಮ್ಮ ಅಭಿಪ್ರಾಯ. ತುಂಬ ಸಂತೋಷ ಅಂತ ಅನಿಸುತ್ತೆ.
ಒಟ್ನಲ್ಲಿ ಬಯಲು ಸೀಮೆ ಪ್ರದೇಶವಾಗಿರೋ ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಶ್ಮೀರದ ಹವಾಮಾನ ಸೃಷ್ಟಿಸಿ ಕೇಸರಿ ಬೆಳೆದು ಯುವಕ ಪವನ್ ರೈತರಿಗೆ ಮಾದರಿಯಾಗಿದ್ದಾರೆ. ಕಾಶ್ಮೀರದಲ್ಲಿ ಮಾತ್ರ ಕೇಸರಿ ಬೆಳೆಯೋದಲ್ಲ, ರಾಜ್ಯದಲ್ಲೂ ಕೇಸರಿ ಬೆಳೆಯನ್ನ ಬೆಳೆಯಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. Manu Hadripura, news eighteen, Bengaluru ಗ್ರಾಮಾಂತರ.